ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುಂದೆನೆ ಬರ್ತಾರೆ ಅವರು. ಅಪ್ಪ, ಅವ್ರು ಹಿಂದೆ ಕಳಿಸ್ಬಿಟ್ಟು ಬರಲ್ಲ ಒಂದು ಸೆಕೆಂಡು. ಎಲ್ಲಾನು ಹಿಂದೆ ಅವರೆಲ್ಲ ಹೋಗಲ್ಲ, ಯಾರು ಕಳ್ಸಕ್ ಹೋಗ್ಬೇಡ.
ದೇವಣ್ಣ ಹೋಗಲ್ಲ ಅವರು.
ಏನು ಕಾಣಲ್ಲ.
ಇದರ ಜೊತೆಯಲ್ಲಿ ಕೆಎಸ್ಆರ್ಟಿಸಿ ಕೆಂಪೇಗೌಡರು ಪೂಜೆ ಕಾರ್ಯಕ್ರಮ ನಡೆಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾಧ್ಯಕ್ಷ ಪ್ರವೀಣ್ ಕುಮಾರ್ ಅವರು, ಕುಸ್ತಿ ಸಮಿತಿಯ ಸದಸ್ಯರುಗಳು ಅಮೃತ್ ರೈತವರು, ಎನ್ ಮಲ್ಲುಸ್ವಾಮಿ ಅವರು, ಎಲ್ಲ ಗಣ್ಯರು ಒಗ್ಗೂಡಿ ಅಂಬಾತಾಯಿ ಪೂಜೆಯನ್ನ ನೆರವೇರಿಸಿದ್ದಾರೆ.
ಕೈ ನಡೀತಾ ಇದ್ದವ್ರಿಗೆ
ಪೂಜೆ ನೆರವೇರಿದ ತಕ್ಷಣವೇ ಕುಸ್ತಿ ಪಂದ್ಯ.
ಅಣ್ಣ ಅಣ್ಣ, ಹಿಂದೆ ಅಣ್ಣ, ಹಿಂದೆ ಹಿಂದೆ ಅಣ್ಣ, ಮುಂದೆ.
ಬುದ್ಧಿ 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 ಬುದ್ಧಿ
ಆಯ್ತು ಅಣ್ಣ.
ಕುಸ್ತಿ
ಅದನ್ನು ಮುಗಿಸ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಓ ಈ ಭೂಮಿಯನ್ನ ತಪೋಭೂಮಿಯನ್ನಾಗಿ ಪರಿವರ್ತಿಸಿದ, ಈ ಭೂಮಿಯನ್ನ ಶರಣ ಭೂಮಿಯನ್ನಾಗಿ ಪರಿವರ್ತಿಸಿದ ಶಿವರಾತ್ರೀಶ್ವರರಾದಿಯಾಗಿ, ಮಲೆ ಮಹದೇಶ್ವರರಾದಿಯಾಗಿ ಇಲ್ಲಿ ನೆಲೆಗೊಂಡು ಈ ನಾಡನ್ನು ಹರಿಸಿದ ಹಾರೈಸಿದ ಎಲ್ಲ ದೈವಿ ಶಕ್ತಿಗಳಿಗೆ ಶತ ಶತಮಾನಗಳಿಂದ ಸುತ್ತೂರು ಶ್ರೀಮನ್ ಮಠ ಅಂತ ಹೇಳಿದ್ರೆ ಈ ಸವಾ ಸಿಂಹಾಸನಕ್ಕೆ ಸಾವಿರಾರು ವರ್ಷದ ಪರಂಪರೆ ಇದೆ, ಸಾವಿರಾರು ವರ್ಷದ ಇತಿಹಾಸ ಇದೆ. ಸಾವಿರಾರು ವರ್ಷಗಳ ಹಿಂದೆ ಈ ಭೂಮಿ ಈ ಕಾರ್ಯಕ್ಕಾಗಿ ಮೀಸಲಾಗಬೇಕು, ಈ ಸಂಸ್ಕಾರವನ್ನು ನೆಲಕ್ಕೆ ಕೊಡಬೇಕು, ನಾಡಿನ ಕಲ್ಯಾಣಕ್ಕಾಗಿ, ಜಗದ ಕಲ್ಯಾಣಕ್ಕಾಗಿ, ಮಾನವನ ಒಳಿತಿಗಾಗಿ ಪ್ರೇರಣೆಯನ್ನು ಕೊಡುವಂತ, ಇಡೀ ಮನುಕುಲವನ್ನು ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗುವಂತ, ಮನುಕುಲಕ್ಕೆ ಆದರ್ಶದ ಮಹತ್ವವನ್ನ, ಧಾರ್ಮಿಕ ವಿಚಾರಗಳ ಮಹತ್ವವನ್ನ, ಶರಣ ತತ್ವದ ಸಂದೇಶದ ಹಿನ್ನೆಲೆಯನ್ನ ಪರಿಚಯ ಮಾಡುವಂತ ಭೂಮಿ ಅದು ಸುತ್ತೂರು ಭೂಮಿಯಾಗಬೇಕು. ಈ ಹಿನ್ನೆಲೆಯಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಈ ನೆಲಕ್ಕಾಗಿ, ಈ ಮಣ್ಣಿನ ಉನ್ನತಿಗಾಗಿ, ಮನುಕುಲದ ಒಳಿತಿಗಾಗಿ ಈ ಜಾಗದಲ್ಲಿ ಕೂತು ಪ್ರಾರ್ಥನೆ ಮಾಡಿದಂತ ಆ ರೀತಿ ಸಂಸ್ಕಾರವನ್ನ ಈ ಮಣ್ಣಿಗೆ ನೀಡಿದಂತ ಎಲ್ಲ ದೈವಿ ಶಕ್ತಿಗಳನ್ನ, ಎಲ್ಲ ದೇವಾನು ದೇವತೆಗಳನ್ನ, ಎಲ್ಲ ಸಂತ ಗಣಗಳನ್ನ, ಎಲ್ಲ ತಪಸ್ವಿಗಳನ್ನ ಈ ಜಾಗದಲ್ಲಿ ನಿಂತು ನಾನು ಭಕ್ತಿಯಿಂದ, ಶ್ರದ್ಧೆಯಿಂದ ನಾನು ಸ್ಮರಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ, ಸ್ಮರಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಹೇಳಿದ್ದು ನಾಳೆಗೆ ಇಲ್ಲ, ಇವತ್ತು ಕಂಡಿದ್ದು ಮಧ್ಯಾಹ್ನಕ್ಕೆ ಇಲ್ಲ. ಆ ರೀತಿ ಜಗತ್ತು ಅನೇಕ ವಿಚಾರಣೆ ವಿಚಾರಗಳಲ್ಲಿ ಬದಲಾವಣೆ ಬದಲಾವಣೆ ಆಗ್ತಿರುವಂತಹ ಕಾಲಘಟ್ಟದಲ್ಲಿ ಸಾವಿರಾರು ವರ್ಷದ ಹಿಂದೆ ಈ ರೀತಿ ಬದುಕನ್ನ, ಈ ರೀತಿ ಬಹುಶಃ ಶರಣ ತತ್ವವನ್ನ ಮನುಕುಲಕ್ಕಾಗಿ ನೀಡುವಂತ ಜಾಗ ಅದು ಈ ಜಾಗ ಆಗಬೇಕು ಅಂತೇಳಿ ಸಾವಿರಾರು ವರ್ಷದಿಂದ ಪ್ರಾರ್ಥನೆ ಮಾಡುವಂತಹ ಪ್ರಾರ್ಥನೆ. ಅವತ್ತು ನೆಟ್ಟ ಮರ, ಅವತ್ತು ನೆಟ್ಟ ಮರ, ಸುತ್ತೂರಿನಲ್ಲಿ ನೆಟ್ಟ ಮರ ಶಿವರಾತ್ರೀಶ್ವರಾದಿಯಾಗಿ, ಮಲೆ ಮಹದೇಶ್ವರಾದಿಯಾಗಿ ಯಾರ್ಯಾರು ಇಲ್ಲಿ ಬಂದು ಅದಕ್ಕೆ ಗೊಬ್ಬರವನ್ನ, ನೀರನ್ನ ಹಾಕಿ ಇದು ಬೆಳಿಬೇಕು ಅಂತೇಳಿ ಹಾರೈಸಿದ್ರು. ಅದು ಇವತ್ತು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಸಾವಿರಾರು ವರ್ಷಗಳ ನಂತರ ಕೂಡ ಅದರ ಮಹಿಮೆ, ಅದರ ವಿಶೇಷತೆ ಯಾವುದೇ ಕಾರಣಕ್ಕೂ ಕೂಡ ಕಡಿಮೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ದಿನದಿಂದ ದಿನಕ್ಕೆ ಶ್ರೀಮಠದ ಶ್ರೇಯಸ್ಸು, ಶ್ರೀಮಠದ ಬೆಳೆ ಬೆಳವಣಿಗೆ, ಶ್ರೀಮಠದ ಸೇವೆ, ಶ್ರೀಮಠದ ಸೇವೆ ನಾಡಿಗೆ ಮಾತ್ರ ಮೀಸಲಾಗಲಿಲ್ಲ, ನಾಡಿಗೆ ಮಾತ್ರ ಮೀಸಲಾಗಲಿಲ್ಲ, ಕನ್ನಡ ನಾಡು ಮಾತ್ರ ಅಲ್ಲ, ಭಾರತ ಭೂಮಿ ಮಾತ್ರ ಅಲ್ಲ, ಇಡೀ ಜಗತ್ತನ್ನೇ ಇವತ್ತು ಆವರಿಸ್ತಾ ಇರುವಂಥದ್ದನ್ನು ನಾವು ಕಾಣ್ತದೆ, ಜಗತ್ತನ್ನೇ ಆವರಿಸ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಹೀಗಾಗಿ ನನಗೆ ಇಲ್ಲಿ ಬಂದಾಗೆಲ್ಲ ಏನು ಅನ್ಸುತ್ತೆ ಅಂತ ಹೇಳಿದ್ರೆ, ನನಗೆ ಬಂದಾಗ ಏನು ಅನ್ಸುತ್ತೆ ಅಂದ್ರೆ, ಯಾವಾಗ ಯಾವಾಗ ನಾನು ಸುತ್ತೂರಿಗೆ ಬರ್ತೇನೆ ಅವಾಗ ನನಗೆ ಯಾವ ರೀತಿ ಭಾವನೆಗಳು ಬರುತ್ತೆ ಅಂದ್ರೆ, ಹೆಣ್ಣು ಮಕ್ಕಳು ತವರೂರಿಗೆ ಬಂದಾಗೆ, ಸುತ್ತೂರಿಗೆ ಬಂದ್ರೆ ತವರೂರಿಗೆ ಬಂದಾಗೆ.
ಸುತ್ತೂರು ನಮ್ಮ ಪಾಲಿಗೆ ಯಾರ್ಯಾರ ಸುತ್ತೂರು ಮಠವನ್ನ ಬಹುಶಃ ಆ ರೀತಿ ವಿಚಾರದಲ್ಲಿ ಕಂಡಿದರೋ ಅವರೆಲ್ಲರ ಪಾಲಿಗೆ ಸುತ್ತೂರು ಒಂದು ತವರೂರು ಅನ್ನುವಂಥದ್ದು ಈ ಸಮಯದಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಮದುವೆಯಾಗಿ ನಾವೇನು ಹೆಣ್ಮಕ್ಳನ್ನ ಆಚೆ ಕಳಿಸ್ತೇವೋ, ಆಚೆ ಹೋದ್ಮೇಲೆ ಜವಾಬ್ದಾರಿ ದೃಷ್ಟಿಯಿಂದ, ಕರ್ತವ್ಯದ ದೃಷ್ಟಿಯಿಂದ, ತಮ್ಮ ಹೊಣೆಗಾರಿಕೆ ದೃಷ್ಟಿಯಿಂದ ಬೇರೆ ಎಲ್ಲೆಲ್ಲಾದ್ರೂ ಹೋಗಿರ್ಬೋದು. ಆದ್ರೆ ಹೆಣ್ಮಕ್ಳು ತಾಯಿ ಮನೆಗೆ ಬಂದಾಗ.
ಅಂತ ಹೇಳಿದ್ರೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಾಗ್ಲಿ ನಾನಾಗ್ಲಿ ಯಾವತ್ತೂ ಕೂಡ ಸುತ್ತೂರು ಜಾತ್ರೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎರಡು ಪ್ರಮುಖ ಕಾರಣಗಳು ಎರಡು ಪ್ರಮುಖ ಕಾರಣಗಳು. ಮೊದಲನೇದಾಗಿ, ಇವತ್ತು ಸುತ್ತೂರು ಮಹಾಸಂಸ್ಥಾನ ಕೇವಲ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಇವತ್ತು ಸುತ್ತೂರು ಮಠದ ಬಗ್ಗೆ ಇವತ್ತು ಸುತ್ತೂರು ಮಠ ಪ್ರಖ್ಯಾತಿಯನ್ನು ಹೊಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಇವತ್ತಿನ ಕಾಲಘಟ್ಟದಲ್ಲಿ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅನ್ನದಾಸೋಹ, ಅಕ್ಷರ ದಾಸೋಹ, ಜ್ಞಾನ ದಾಸೋಹ, ಜೊತೆ ಜೊತೆಗೆ ಆರೋಗ್ಯ ದಾಸೋಹನ ನೀಡ್ತಕ್ಕಂಥ ಪರಮ ಪೂಜ್ಯರ ನೇತೃತ್ವದಲ್ಲಿ ಇವತ್ತೇನು ಸಾಗ್ತಾ ಇದೆ ರಥ. ಈ ರಥವನ್ನ ನೋಡಬೇಕು, ಪರಮ ಪೂಜ್ಯರನ್ನ ಆಶೀರ್ವಾದ ಪಡೆದುಕೊಳ್ಬೇಕು. ಆ ಕಾರಣಕ್ಕೆ ನಾವು ಎಲ್ಲರೂ ಕೂಡ ಇವತ್ತು ಬಂದಿದ್ದೇವೆ. ನಾನು ಬರೋದಕ್ಕೆ ಮತ್ತೊಂದು ಅಥವಾ ಎರಡನೇ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನನ್ನನ್ನು ಪರಿಚಯ ಮಾಡಿಕೊಡ್ತಾ ಹೇಳಿದ್ರು, ಇವತ್ತು ಶಿಕಾರಿಪುರ ಕ್ಷೇತ್ರದಲ್ಲಿ ಇವತ್ತು ಶಾಸಕನಾಗಿ ಇವತ್ತು ಆಯ್ಕೆ ಆಗಿದ್ದೇನೆ ಜನರ ಆಶೀರ್ವಾದದಿಂದ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಇವತ್ತು ನಿಮ್ಮ ವಿಜಯೇಂದ್ರನನ್ನ ಇವತ್ತು ಗುರುತಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ನಮ್ಮ ವರುಣಾ ಕ್ಷೇತ್ರದ ಜನರಿಟ್ಟಿರ್ತಕ್ಕಂಥ ಪ್ರೀತಿ, ನಮ್ಮ ಕಾರ್ಯಕರ್ತರು ಇಟ್ಕೊಂಡಿರ್ತಕ್ಕಂಥ ಪ್ರೀತಿ ಕಾರಣ. ಆ ಕಾರಣಕ್ಕಾಗಿ ಇವತ್ತು ನಾನು ಬಂದಿದ್ದೇನೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಇವತ್ತು ಸುತ್ತೂರು ಮಹಾಸಂಸ್ಥಾನ ಮಠ ದಶಕ ದಶಕಗಳ ಒಂದು ಒಂದು ಪ್ರಾಚೀನ ಸಂಸ್ಕೃತಿಯನ್ನ, ಪರಂಪರೆಯನ್ನ ಇಟ್ಕೊಂಡಿರ್ತಕ್ಕಂಥ ಈ ಮಹಾಸಂಸ್ಥಾನ ಮಠ ಆದಿ ಜಗದ್ಗುರುಗಳಾಗಿರ್ಬೋದು, ಈಗಿನ ಪರಮಪೂಜ್ಯ ಸುತ್ತೂರು ಶ್ರೀಗಳ ನೇತೃತ್ವದಲ್ಲಿ ಇವತ್ತು ತ್ರಿವಿಧ ದಾಸೋಹದ ಮೂಲಕ, ತ್ರಿವಿಧ ದಾಸೋಹದ ಮುಖೇನ ಈ ನಾಡನ್ನ ಕಟ್ಟತಕ್ಕಂಥ ಒಂದು ಪವಿತ್ರ ಕಾರ್ಯದಲ್ಲಿ ಇವತ್ತು ತೊಡಗಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತೇಳಿ ನಾನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸಾಮಾನ್ಯವಾಗಿ ಜಾತ್ರಾ ಮಹೋತ್ಸವ ಅಂತ ಹೇಳಿದ್ರೆ ಕೇವಲ ಸಡಗರ ಆಡಂಬರಕ್ಕೆ ಸೀಮಿತ ಆಗದೇನೆ, ವಿಶೇಷವಾಗಿ ನಮ್ಮ ಹೆಮ್ಮೆಯ ಸುತ್ತೂರು ಜಾತ್ರೆ ಸಡಗರ ಸಂಭ್ರ ಸಂಭ್ರಮಕ್ಕೆ ಸೀಮಿತ ಆಗದೇನೆ ಇವತ್ತು ನಾಡಿನ ಸಂಸ್ಕೃತಿ ಪರಂಪರೆಯನ್ನ ಬಿಂಬಿಸ್ತಕ್ಕಂಥ ನಿಟ್ಟಿನಲ್ಲಿ, ಅದೇ ರೀತಿ ಇಲ್ಲಿರ್ತಕ್ಕಂಥ ಗುಡಿ ಕೈಗಾರಿಕೆಗಳು, ರೈತರು ಉತ್ಪನ್ನ ಮಾಡಿರ್ತಕ್ಕಂಥ ಬೆಳೆಗಳಿಗೆ ಇವತ್ತು ಬೆಂಬಲ ಬೆಲೆಯನ್ನ ಕೊಡಬೇಕು ಮತ್ತೆ ರೈತರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಏನು ಈ ಜಾತ್ರೆ ವರ್ಷದಿಂದ ವರ್ಷಕ್ಕೆ ಇವತ್ತು ಜಗತ್ ಪ್ರಸಿದ್ಧ ಆಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಪರಮ ಪೂಜ್ಯರನ್ನು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅದು ಕಾರಣ ಅನ್ನೋದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಾನು ಹೀಗೆ ಕಾರ್ನಲ್ಲಿ ಬರ್ಬೇಕಾದ್ರೆ ನೋಡ್ತಾ ಇದ್ದೆ, ಅನೇಕ ಪಾಪ ವ್ಯಾಪಾರಿಗಳು, ಅಲೆಮಾರಿ ಸಮಾಜದವರು, ಅಲೆಮಾರಿ ಜನಾಂಗದವರು, ರೈತಾಪಿ ವರ್ಗದ ಎಲ್ಲರೂ ಕೂಡ ತಾವು ರೈತರು ಬೆಳೆದಂತ ಬೆಳೆಗಳು ಇರ್ಬೋದು, ಇವತ್ತು ಗುಡಿ ಕೈಗಾರಿಕೆಗಳು ಎಲ್ಲರೂ ಕೂಡ ತಮ್ಮ ವಸ್ತುಗಳನ್ನು ಮಾರ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದಾರೆ. ಯಾಕೆ ನಮ್ಮ ಹೆಮ್ಮೆಯ ವಿಚಾರ ಅಂತ ಹೇಳಿದ್ರೆ, ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕನಸು ಕೂಡ ಇವತ್ತು ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹವನ್ನ ನೀಡಬೇಕು, ಬೆಂಬಲವನ್ನ ನೀಡಬೇಕು, ಸ್ವದೇಶಿ ಉತ್ಪನ್ನಗಳಿಗೆ ನಾವು ಕೂಡ ಬೆಂಬಲ ನೀಡಬೇಕು ಅನ್ನುವ ಅಪೇಕ್ಷೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೂಡ. ಹಾಗಾಗಿ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಭಾರತ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಇವತ್ತು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು ಅಂತ ಹೇಳಿದ್ರೆ ಅದು ಇವತ್ತು ಈ ದೇಶದ ಪ್ರತಿಯೊಬ್ಬ ನಾಯ ನಾಗರಿಕರ ಪ್ರತಿಯೊಬ್ಬ ಕರ್ತವ್ಯ ಇದೆ. ಅದಕ್ಕೆ ಬೆಂಬ- ಬೆಂಬಲವನ್ನು ಕೂಡ ಕೊಡಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲೂ ಕೂಡ ಇವತ್ತು ಶ್ರೀಮಠ ಬೆಂಬಲವನ್ನು ನೀಡ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ, ಹೆಮ್ಮೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚೇನು ಮಾತನಾಡೋಕೆ ಹೋಗುದಿಲ್ಲ. ನಾವು ನೋಡ್ತಾ ಇದ್ದೇವೆ, ಈ ಆಧುನಿಕ ತಂತ್ರಜ್ಞಾನದ ಭರಾಟೆಯ ನಡುವೆನೂ ಸಹ ದೇಶದ ಪ್ರಯಾಗ್ರಾಜ್ನಲ್ಲಿ ಏನು ಇವತ್ತು ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೀತಾ ಇದೆ. ಆಧುನಿಕ ತಂತ್ರಜ್ಞಾನದ ಭರಾಟೆಯ ನಡುವೆನೂ ಕೂಡ ಕೋಟಿ ಕೋಟಿ ಜನರು ಪ್ರಯಾಗ್ರಾಜಕ್ಕೆ ಹೋಗಿ ಆ ಕುಂಭಮೇಳದಲ್ಲಿ ಭಾಗವಹಿಸಿ ಅಲ್ಲಿ ಆ ಪವಿತ್ರ ಸ್ಥಾನದಲ್ಲಿ ಏನು ಹೋಗಿ ಬರ್ತಾ ಇದ್ದಾರೆ, ಅವರ ಶ್ರದ್ಧೆಯನ್ನು ತಾವು ನೋಡ್ತಾ ಇದ್ದೀರಿ. ಯಾಕೆಂದ್ರೆ ಈ ಸಂದರ್ಭ ನೆನಪು ಮಾಡ್ಕೊಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಆಧುನಿಕ ಭರಾಟೆ ನಡುವೆನೂ ಸಹ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಸರ್ವರು ಕೂಡ ಈ ದೇಶದ ಸಂಸ್ಕೃತಿ ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರು ಮತ್ತೆ ನಾಡಿನಲ್ಲಿ ದೇಶದಲ್ಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳು ಕಾರಣ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ಇನ್ನೇನು ಹೆಚ್ಚೇನು ಮಾತನಾಡೋದಕ್ಕೆ.